ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ರುಚಿಯಾಗಿರುವಂಥ ಗಸಗಸೆ ಪಾಯಸನ ಯಾವ ರೀತಿ ಮಾಡ್ಕೊಳೋದಂತ ನೋಡೋಣ. ನಾನು ತೆಂಗಿನ ಹಾಲು ಬಳಸ್ಕೊಂಡು ಗಸಗಸೆ ಪಾಯಸನ ಮಾಡ್ಕೊತಾ ಇದ್ದೀನಿ. ತೆಂಗಿನ ಹಾಲು ಗಸಗಸೆ ಪಾಯಸನ ರುಚಿಯಾಗಿ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಂಬಿಡೋಣ. ನಾನು ಅದಕ್ಕೆ ಬಳಸ್ತಾ ಇರುವಂಥ ಪದಾರ್ಥಗಳು ಗೋಡಂಬಿ, ಬಾದಾಮು ಹಾಗೆ ಗಸಗಸೆ. ಇದನ್ನು ನಾನು ಒಂದು ಅರ್ಧ ಅವರ್ ಚೆಂದ ನೆನೆ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಬುವಾಗ ಫೈನ್ ಪೇಸ್ಟ್ ಆಗುತ್ತೆ, ಹಾಗೆ ತರಿ ತರಿಯಾಗಿರೋದಿಲ್ಲ. ಹಾಗಾಗಿ ಮೊದಲೇ ನೆನೆ ಹಾಕ್ಕೊಬಿಡಿ. ಹಾಗೆ ತೆಂಗಿನ ಹಾಲು ತೆಗೆಯೋದಕ್ಕೆ ನಾನು ಒಂದು ಪೂರ್ತಿ ತೆಂಗಿನಕಾಯಿ ಹಾಗೆ ಇನ್ನೊಂದು ಅರ್ಧ ಚಿಪ್ ತೆಂಗಿನಕಾಯಿನ ಎತ್ಕೊಂಡಿದ್ದೀನಿ. ಪೂರ್ತಿ ಒಂದೂವರೆ ಚಿಪ್ ಆಗುವಷ್ಟು ತೆಂಗಿನಕಾಯಿನ ಎತ್ಕೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕಿ ಹಾಲನ್ನ ತೆಗೆದುಬಿಡೋಣ. ಹೊಟ್ಟೆಲ್ಲ ಸಪ್ರೇಟ್ ಮಾಡಿ ಹಾಲು ಮಾತ್ರ ನಾವು ಪಾಯಸಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಈಗ ನಾನು ಎಲ್ಲ ರುಬ್ಬಿ ಎತ್ತಿಟ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಒನ್ ಟ್ರಿಪ್ಪು ತೆಂಗಿನಕಾಯಿನ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಸೋದಿಸ್ಕೊಂಬಿಡೋಣ. ಈ ರೀತಿ ಒಂದು ನಾಲ್ಕೈದು ಸತಿ ನಾವು ಇದೇ ತೆಂಗಿನಕಾಯಿನ ರುಬ್ಬಿ ಇದರಲ್ಲಿ ಬರುವಂಥ ಹಾಲನ್ನ ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ತೆಂಗಿನ ಹಾಲೆಲ್ಲ ತೆಗೆದಾಗಿದೆ ನೋಡ್ಬೋದು. ನನಗೆ ಮುಕ್ಕಾಲು ಪಾತ್ರೆ ತೆಂಗಿನ ಹಾಲು ಸಿಕ್ಕಿದೆ. ಗಟ್ಟಿಯಾಗೆ ತೆಂಗಿನ ಹಾಲನ್ನ ತಗೊಂಡಿದ್ದೀನಿ, ತುಂಬಾ ನೀರು ಹಾಕಲಿಲ್ಲ. ಹಾಗೆ ನಾವು ನೆನೆ ಹಾಕಿದ್ವಲ್ಲ ಗಸಗಸೆ, ಹಾಗೆ ಇದಕ್ಕೊಂದು ಎಕ್ಸ್ಟ್ರಾ ಒಂದು ಎರಡು ಏಲಕ್ಕಿನ ಹಾಕಿ ರುಬ್ಕೊಂಡಿದ್ದೀನಿ. ಇದರಲ್ಲಿ ಗಸಗಸೆ, ಬಾದಾಮು, ಗೋಡಂಬಿ ಇದಿಷ್ಟೂ ನಾನು ಅರ್ಧ ಅವರ್ ನೆನೆ ಹಾಕಿದ್ನಲ್ಲ, ಅದನ್ನು ಸಪ್ರೇಟ್ ಒಂದು ಜಾರ್ನಲ್ಲಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ನುಣ್ಣಗೆ ರುಬ್ಕೊಂಬಿಡಿ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ.
ಸ್ಟವ್ ಹಚ್ಚಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆ ಸ್ವಲ್ಪ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ನಾನು ಗೋಡಂಬಿ ಎಲ್ಲ ಆಲ್ರೆಡಿ ರುಬ್ಬಕ್ಕೆ ಹಾಕಿರೋದ್ರಿಂದ ಬರೀ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಗೋಡಂಬಿನೂ ಹಾಕ್ಕೋಬೋದು. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ತೆಂಗಿನ ಹಾಲು ಹಾಗೆ ಗಸಗಸೆನ ರುಬ್ಬಿ ಎತ್ತಿಟ್ಕೊಂಡಿದ್ದೀವಲ್ಲ ಅಲ್ಲಿ ಗಸಗಸೆನ ರುಬ್ಬಿ ಎತ್ತಿಟ್ಕೊಂಡಿದ್ದೀವಲ್ಲ ಅದನ್ನು ಇದರಲ್ಲಿ ಮಿಕ್ಸ್ ಮಾಡೋಣ. ಸ್ಟವ್ ಆಫ್ ಮಾಡಿ ಮಾಡಿ, ಇಲ್ಲಾಂದರೆ ಹಾಗಾಗಿ ಗಟ್ಟಿಯಾಗಿ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಹಾಲನ್ನ ಹಾಕ್ಕೊತಿದ್ದೀನಿ, ತೆಂಗಿನ ಹಾಲು. ಹಾಗೆ ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂಥ ಗಸಗಸೆನೂ ಹಾಕೋಬಿಡೋಣ. ದೇಹಕ್ಕೆ ತುಂಬ ತಂಪು, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಬಿಟ್ರೆ. ಈಗ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಬೋದು ನಾವೀಗ. ಮಿಕ್ಸಿ ಜಾರ್ನಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೊಂಬಿಡೋಣ. ಬೇಕೋ ಅಷ್ಟು ನೀರು ಹಾಕಿದ್ಮೇಲೆ ಸ್ವೀಟ್ಗೆ ಬೆಲ್ಲದ ಪುಡಿನ ನಾನು ಹಾಕ್ಕೊತಾ ಇದ್ದೀನಿ. ಬೇಕಿದ್ರೆ ಹಚ್ಚ ಬೆಲ್ಲನೂ ನೀವು ಪುಡಿ ಮಾಡಿ ಹಾಕ್ಕೋಬೋದು, ಅಥವಾ ಸಕ್ಕರೆ ಬೇಕಿದ್ರೆ ಸಕ್ಕರೆನೂ ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ಕುದಿ ಬಂದಮೇಲೆ ಸ್ಟವ್ನ ಆಫ್ ಮಾಡೋಣ.
ಈಗ ಚೆನ್ನಾಗಿ ಕುದಿಯೋಕ್ಕೆ ಶುರು ಆಗಿದೆ, ನೋಡ್ಬೋದು. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಎರಡು ನಿಮಿಷ ಕುದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ತೆಂಗಿನ ಹಾಲು ಗಸಗಸೆ ಪಾಯಸನ ಮಾಡ್ಕೊಂಬಿಡ್ಬೋದು ಅಂತ ಹೇಳಿಬಿಟ್ಟು. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ತುಂಬ ತೆಳುವಾಗೂ ಮಾಡಿಲ್ಲ, ನೋಡ್ಬೋದು. ಬೇಕಿದ್ರೆ ಇನ್ನೂ ನೀರು ಹಾಕ್ಕೋಬೋದು, ಯಾಕೆಂದರೆ ತೆಂಗಿನ ಹಾಲಲ್ವಾ ಹಾಕಿರೋದು, ಹಾಗಾಗಿ ಗಟ್ಟಿ ಆಗುತ್ತೆ. ನೋಡ್ಬೋದು ಚೆನ್ನಾಗಿ ಕುದಿ ಬಂದಿದೆ. ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲೇ ಎಷ್ಟು ಸುಲಭವಾಗಿ ಗಸಗಸೆ ಪಾಯಸನ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. Thank you, bye.